ಎಲ್ಲರಿಗೂ ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ.
ಅಕ್ಕ, ಹಿಂದಿನ ಸಂಚಿಕೆಯಲ್ಲಿ ನೀನು ತೇಜ ಸೃಷ್ಟಿ ಬಗ್ಗೆ ಹೇಳಿದ್ಯಲ್ವಾ? ಇವತ್ತಿನ ಸಂಚಿಕೆಯಲ್ಲಿ ನೀನು ವಾರಿ ಮತ್ತೆ ಮೃತ್ ಸೃಷ್ಟಿ ಬಗ್ಗೆ ಹೇಳ್ತೀಯಾ?
ಪರಮಾತ್ಮ ಜೀವಗಳನ್ನ ಸೃಷ್ಟಿ ಮಾಡುವಂತ ಪ್ರಕ್ರಿಯೆಗೆ ವಾರಿ ಸೃಷ್ಟಿ ಅಂತ ಹೆಸರು. ಜೀವಗಳು ಸೃಷ್ಟಿಯಾದ ನಂತರ ಅವುಗಳ ಕರ್ಮಾನುಸಾರ ಅವರ ಬದುಕು ನಿಶ್ಚಯವಾಗುತ್ತದೆ. ಇದನ್ನ ನಾವು ವಾರಿ ಸೃಷ್ಟಿ ಎನ್ನುತ್ತೇವೆ.
ಅಕ್ಕ, ಮೃತ್ ಸೃಷ್ಟಿ ಅಂದ್ರೇನು?
ಪರಮಾತ್ಮ ಜೀವಿಗಳಿಗೋಸ್ಕರನೇ ಜಡವನ್ನು ಸೃಷ್ಟಿ ಮಾಡಿದ್ದಾನೆ. ಈ ಜಡಗಳ ಸೃಷ್ಟಿಯೇ ಮೃತ್ ಸೃಷ್ಟಿ. ಜೀವರಾಶಿಗಳ ಸಾಧನೆಗೋಸ್ಕರ ಪರಮಾತ್ಮ ಎಳ್ಳಷ್ಟು ಸ್ವಾರ್ಥವಿಲ್ಲದೆ ಜಡಗಳ ಸೃಷ್ಟಿಯನ್ನು ಮಾಡಿದ್ದಾನೆ. ಇದಕ್ಕೆ ನಾವು ಮೃತ್ ಸೃಷ್ಟಿ ಎನ್ನುತ್ತೇವೆ. ಈ ರೀತಿ ತೇಜಸ್ ಸೃಷ್ಟಿ, ವಾರಿ ಸೃಷ್ಟಿ, ಮೃತ್ ಸೃಷ್ಟಿ ಆಗಿದೆ ಎಂದು ಶುಕ ಮಹರ್ಷಿಗಳು ಪರೀಕ್ಷಿತ ಮಹಾರಾಜನಿಗೆ ಹೇಳಿದ್ದಾರೆ. ಈ ಪ್ರಪಂಚದ ಎಲ್ಲಾ ಸೃಷ್ಟಿಗಳಿಗೂ ಪರಮಾತ್ಮನೇ ಮೂಲನಾಗಿದ್ದಾನೆ, ಅವನೇ ಸರ್ವೋತ್ತಮನಾಗಿದ್ದಾನೆ ಅಂತ ಭಾಗವತದ ಮೊದಲನೇ ಸ್ಕಂದದಲ್ಲಿ ತಿಳಿಸಿದ್ದಾರೆ.
ನಮಸ್ಕಾರ.
ನಮಸ್ಕಾರ.